ಹಾಂ, ಪೋಣೆ ಇದಕ್ಕೆ ಬಂದಿದ್ವಿ, ಪೋಣೆ ಆರು ಆತು ಈಗ. ಬೆಳತನ ಮಾರ್ಕೆಟ್ ಏನು, ಬೆಳತನ ಮಾರ್ಕೆಟ್.
ಬೆಳ್ತನಕ ಮಾರ್ಕೆಟ್. Welcome to Mumbai. ಹಾಂ,
ಹ್ಞೂ, ಅವರೆಲ್ಲರೂ ಊಟ ಮಾಡೋನು. ನಮ್ಮದು ಜರ್ನಿ ಸ್ಟಾರ್ಟ್ ಆಗೈತಿ ಇವತ್ತು.
ಚಲೋ ಆತು ನಮ್ಗೆ ಊಟ ಎಲ್ಲಿಗೆ ಹೊಂಟೀನಿ ಅಂತ ಹೇಳ್ಕೊಂಬಂದಾರೆ. ಹೇಳ್ಕೊಂಡು ಚಂದ ಐತೆ ಡಿಸೈನ್ ಮಾತ್ರ. ನಾವು ಈ ಥರ ರೆಡಿ ಗಿಡಿ ಹೊಂಟೀವಿ ಈಗ.
ಚಾಯ್ಸ್
ಯಜಮಾನ್ರಿ ಚಾಯ್ಸ್ ಇದೆ ಕರೆಯನ ಚೆನ್ನಾಗಿದೆ.
ಲಾ ಕರೆಂಟಿಂದದು. ಏ ಬಾತನ ಎಲ್ಲಕ್ಕೆ ಮಾಡ್ಬಿಡ್ತೀನಿ ಹಂಗ, ಬಡ ಬಡ. ನನ್ನ ನೆಂಟ್ರು ಈ ಕಡೆ ಏನೋ ಮಾಡತ್ತಾರೆ, ಏನು ಮಾಡತ್ತೀರಿ?
ಖಾರ ಮಂಡಕ್ಕಿ.
ಹ್ಞೂ, ಚುರುಮರಿ ಹಚ್ಚಾಕತ್ತಾರೆ, ಚುರುಮರಿ ನಿಮ್ಮ ಭಾಷೆ ಒಳಗೆ.
ಹ್ಞೂ, ಟ್ರಿಪ್ಪಿಗೆ ಹೊಂಟಿವಲ್ರಿ ಅದಕ್ಕೆ.
ಸೂಸಿಲ್ಲ. ಹಾಂ, ಟ್ರಿಪ್ಪಿಗೆ ಹೊಂಟ್ರಲ್ರಿ, ಚುರುಮರಿ ಹಚ್ಚಾಕತ್ತಾರೆ. ಕಲರ್ಫುಲ್ಲಾಗಿ ಬಂದೈತಿ, ಕರಿಬೇವು ಫ್ರೆಶ್ ಆಗಿತ್ತು.
ಹ್ಞೂ, ನಾನು ಅದನ್ನ ನೋಡೇ ಬಂದಿದ್ದೆ ಎದ್ದು ಮಕ್ಕೊಂಡೋದು ಬಿಟ್ಟು. ವಿಡಿಯೋ ಎಡಿಟಿಂಗ್ ಮಾಡಿದ ವಿಡಿಯೋ ಎಡಿಟಿಂಗ್ ಕೆಲಸ ಇತ್ತು ರೀ, ನಿದ್ದಿತ್ತು, ಎಲ್ಲ ಇತ್ತು.
ಹೌದನ? ಹ್ಞೂ
ಆ ಕರಿಬೇವು ನೋಡ್ದನ ಎದ್ದು ಬಂದೆ. ಕ್ಲೀನ್ ಅದಾವ ರೀ ಇವು ಮಾತ್ರ. ನಾವು ಕಾಯಂ ಅಂಗಡಿ ತರ್ತೀವಿ, ಏನೂ ಇರಲ್ಲ ಅಲ್ರಿ.
ಹ್ಞೂ ಹ್ಞೂ
ಅಲ್ಲ ತಂದಿರಲ್ಲ ಇವತ್ತು ಯಾವ್ದು ಅಂಗಡಿ
ಹ್ಞೂ ಹ್ಞೂ
ಎಲ್ಲ ಎಷ್ಟು ಹಾಕಿ ಇದ್ರಾಗ ಮಿಕ್ಸ್ ಮಾಡಿಬಿಡ್ತೀನಿ ರೀ. ಅಂದ್ರೆ ಕುರುಮ್ ಕುರುಮ್ ಅಂತವು.
ತಂದಲ್ರಿ ಈಗ ಟ್ರೈನಾಗ ತಿನ್ನಾಕ ಮಜಾ ಬರ್ತೈತಿ. ಅವ್ರು ಯಾವಾಗ ಹಚ್ಚಿರ್ತಾರೆ ಏನು, ಅಲ್ಲಿ ಟ್ರೈನಾಗ ಅಡ್ಡಾಡ್ತಿರ್ತಾರಲ್ಲ.
ಹ್ಞೂ, ತಡಿಪ, ಎರಡು ಸ್ಪೂನ್ ಬೇಕು ತಡ್ರಿ ಅದಕ್ಕೆ ಹಿಂಗೆ ಹಿಂಗೆ ಮಾಡಕ್ಕೆ.
ಓ, ಎಗ್ ರೈಸ್
ಹ್ಞೂ, ಎಗ್ ರೈಸ್
ಶುಗರ್ ಹಾಕಿಲ್ಲ,
ಹಾಕಿನಲ್ಲ
ಏಲಕ್ಕಿ ಲವಂಗ ಚಕ್ಕೆ ಹಾಕಿದಿ.
ನಿಮ್ಮ ಅಜ್ಜಿ.
ವಾವ್, ರೆಡಿ ಆದ ರೀ ಕಲರ್ಫುಲ್ ಚುರ್ಮರಿ, ಬೇಲ್ಪುರಿ, ಬೇಲ್ಪುರಿ ಅದು.
ಮತ್ತೊಂದು ಮಸ್ತ್ ಅದ ರೀ. ನಾನು ಅಂದ್ಕೊಂಡಿದ್ದೆ ಎಲ್ಲ ಪರ್ಫೆಕ್ಟ್ ಪರ್ಫೆಕ್ಟ್ ಖಾರ ಮಂಡಕ್ಕಿ ಅದು.
ಹ್ಞೂ
ಅದು ತುಂಬ ಶೇಂಗಾ ಕಾಳು, ಅದ್ರ ತುಂಬ ಬೆಳ್ಳುಳ್ಳಿ, ಅದ್ರ ತುಂಬ ಕರಿಬೇವು.
ಹ್ಞೂ, ಉಳ್ಳಾಗಡ್ಡಿ
ನಿಮ್ಮ ಹಾಕಲ್ಲ.
ಉಳ್ಳಾಗಡ್ಡಿ ಒಂದೆರಡು ಹೆಚ್ಚಿಗೆ ಮೇಲೆ ಅಲ್ಲೇ ಚೀಲ ತಿನ್ನಕ್ಕೆ ಬರ್ತದೆ ಸಣ್ಣ.
ಅತಿ ಉಳ್ಳಾಗಡ್ಡಿ ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಸಿಟ್ಟು ಜಾಸ್ತಿ ಆಗುತ್ತೆ ಉಳ್ಳಾಗಡ್ಡಿ ತಿಂದ್ರೆ.
ಓ my oh my god.
ನಿಮ್ಗೆ ಮೊದಲ ಸಿಟ್ಟೈತಿ. ಬೇಕಾದ್ರೆ ಸೇವ್ ತೊಗೋರಿ ಒಂದು ಪ್ಯಾಕೆಟ್ ನಾಳೆ ಸೇವ್ ತೊಗೊಳೋಣ.
ಹಾಂ ರೀ.
ಮಸ್ತ್ ಅದ ನೋಡ್ರಿ ಚುಮಾರಿ. ನಾ ಅಂದ್ಕೊಂಡಿದ್ದೆ ಎಲ್ಲ ಹೋಗಿ ಮಲ್ಕೊಂಡಿರೋ ನಿದ್ದಕ್ಕಿತ್ತು, ಎದ್ದು ಬಂದು ಇದು ಮಾಡಿದೆ.
ಹ್ಞೂ,
ಹ್ಞೂ ತೊಗೊಂಡ್ರು.
ಅದ ಕಲ್ತು ಅದ ಕಲ್ ತಿಂತಾವಳ್ರಿ.
ಹ್ಞೂ, ಏನು ಮುಟ್ಟಲ್ಲ,
ಹ್ಞೂ, ಕರ್ಮ್ ಹೆಂಗತ್ತವು? ಕುರುಮ್ ಕುರುಮ್ ತಡಿ, ಬಾಯಾಗಡೆ ಕುರುಮ್ ಕುರುಮ್ ಕುರು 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 ಅಂತಾವು.
ಕುರು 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 ಅಂತಾವೆ.
ಬಾ, ಕುರಿ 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 ಕುರಿ. ಹೂವು ಚೆನ್ನಾಗಿ ಹೊಳ್ಳ ಹೊಳ್ಳ ಎದ್ನಿರ.
ಬನ್ನಿ. ಏನು ಹೂವು
ಹ್ಞೂ, ಹೂವು ಇಟ್ಕೊಂಡು ತಯಾರಾಗಿ ಹೊಂಟಾಡ್ರಿ ನನ್ನ ಹೆಂಡ್ತಿ.
ಹೊಂಟಾಡ್ರಿ.
ಹಾಂ, ಕಿಂಜೂರಿ ಕಿಂಜೂರಿ ಓಪ.
ಹಾಂ, ಉಳಿಸಿ ಗಾಲಿ ಮಾಡೋದು. ಹಾಂ,
ಈಗ ನಾವು ಅಡುಗೆ ಮಾಡ್ಬೇಕ್ರಿ, ಪಟ್ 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 ಅಡುಗೆ.
ಟೈಮ್ ಎಷ್ಟೊತ್ತು? ಕರೆಕ್ಟಾಗಿ ಒಂದು ಗಂಟೆ ಆಗೈತೆ ರೀ ಟೈಮ್. ನಾವು ಇಲ್ಲಿಂದ ಕರೆಕ್ಟ್ ಮನೆ ನಾಲ್ಕಕ್ಕೆ ಬಿಡ್ಬೇಕು. ಅಷ್ಟ್ರೊಳಗೆ ಅಡುಗೆ ಮಾಡ್ಕೋಬೇಕು, ಊಟ ಮಾಡಬೇಕು, ಬುತ್ತಿ ಕಟ್ಕೋಬೇಕು, ಲಗೇಜ್ ಪ್ಯಾಕ್ ಮಾಡ್ಬೇಕು ರೀ. ಪ್ಯಾಕ್ ಆಗೈತೆ ರೀ, ಇನ್ನೂ ಸ್ವಲ್ಪ ಅದಾವೆ.
ಲಗೇಜ್ ಪ್ಯಾಕ್ ಆಗೈತ್ರಿ. ಇದು ಅಡುಗೆ ಮಾಡ್ಕೊ, ರಾತ್ರಿ ಊಟಕ್ಕೆ ಇಲ್ಲೇ ಮಾಡ್ಕೊಂಡು ಹೋಗ್ತೀವಿ ರೀ.
ಹಾಂ, ಈಗ ನಮ್ಮ ಮನೆ ಊಟ ಮಾಡಾಕ್ರಿ ಅಲ್ಲೇನೆ ಈಗ ಮೂರು ಅಲ್ಲಿಗೆ ಎರಡು ದಿವ್ಸಕ್ಕೆ ಕಟ್ಕೊಂಡು ಅಡ್ವಾನ್ಸ್ ರೊಟ್ಟಿ ಮಾಡಿ.
ಅದು ಪ್ಯಾಕ್ ಮಾಡೋದು. ಇಲ್ರಿ, ನಾನು ಅಲ್ಲಿಗೆ ಏನು ಮಾಡೀನಿ ಅಂದ್ರೆ
ಹಾಂ,
ಅಂತ ಹಾಕೋ ಪುಳಿಯೋಗರೆ ಗೊಜ್ಜು, ಮಾವಿನ ನಿಂಬೆ ನಿಂಬೆ ಹಣ್ಣಿನ ಚಿತ್ರಾನ್ನದ ಗೊಜ್ಜು ಅದೆಲ್ಲ ಮಾಡ್ಕೊಂಡು ತಿನ್ರಿ.
ಮಾವಿನಕಾಯಿ ಗೊಜ್ಜು, ನೆಲ್ಲಿಕಾಯಿ ಗೊಜ್ಜು, ಹಾಂ
ಹಾಂ, ಇಟ್ಕೊಳಕ್ಕಿನ್ರಿ.
ಹಾಂ
ಯಜಮಾನ್ರು ಏನು ಮಾಡ್ತಾರೆ, ಅಲ್ಲಿ ಅಕ್ಕಿ ತಂದು ಒಂದು ಯಾವ್ದಾದ್ರು ಸ್ಟವ್ ತಂದು ಕೊಡ್ತಾರೆ, ಅಲ್ಲಿ ಗುದು ಗುದು ಅನ್ನ ಮಾಡಿ ಕಲ್ಸ್ಕೊಡ್ತೀನಿ ರೀ ಅವ್ರಿಗೆ. ಹ್ಞೂ, ನಾವು ಹಂಗೆ ಇರ್ತೀವಿ ರೀ, ನಾವು ಹಂಗೆ ಗಾಳಿ ಹವದ ಮೇಲೆ ಇರ್ತೀವಿ ನಾವು.
ಹಾಂ, ನೀವು ಹಾಂ ಹಾಂ
ಊಟ ಬೇಕಂತ ಏನಿಲ್ಲ. ನೀರು ಒಂದೊಂದು ಕಪ್ ಚಾ.
ಹ್ಞೂ, ನೀರೊಂದು ಕೊಡ ಇಟ್ಕೊಂಡಿಲ್ಲ, ತುಂಬಿದ ಕೊಡ.
ಹ್ಞೂ, ಇಲ್ಲ ಏನು
ಟೈಮ್ ನೋಡ್ರಿ, ಕರೆಕ್ಟ್ ಒಂದು ಗಂಟೆ ಆಗುತ್ತೆ. ಕರೆಕ್ಟ್ ನಾಲ್ಕಕ್ಕೆ ಮನೆ ಬಿಡ್ಬೇಕು ನೋಡ್ತೀನಿ. ಈಗ ಅಷ್ಟ್ರೊಳಗೆ ಟ್ರೈನ್ ತಪ್ಪಂದ್ರೆ ಕರೆಕ್ಟ್ ಟೈಮ್ ಅಷ್ಟು ಕಷ್ಟ ಐತ್ರಿ. ಈಗ ನೀನು ನಾಟಕ ಮಾಡಕತ್ತಾಳ.
ಪಟ್ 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 ತರಕಾರಿ ಕೊಡ್ತೀನಿ, ಕಟ್ ಮಾಡಿಕೊಡ್ರಿ.
ಹಾಂ, ಒಗ್ಗರಣೆ ನಾನು ಕೊಡ್ತಿದ್ನಲ್ಲ.
ಬೇಗ ಬೇಗ ಪಲಾವ್ ಮಾಡ್ತೀನಿ. ಆಮೇಲೆ ಬೀಟ್ರೂಟ್ ತುರ್ಕೊಳ್ರಿ, ಅನ್ನ ತಳಸ್ತೀನಿ.
ನೋಡ್ರಿ, ತರಕಾರಿ ಎಲ್ಲ ಹಚ್ಚಾತೇನಿ. ಆ ಕಡೆ ಶಿಲ್ಪ ಮೇಡಮ್ ಅವ್ರು ಅಡುಗೆ ಮಾಡತ್ತಾರ ರೀ, ಬೇರೆ ಕೆಲಸ ಮಾಡತ್ತಾರ, ನಾ ಇಲ್ಲಿ ಮಾಡತ್ತೇನೆ ರೀ.
ಬಿಜಿ ಅಲ್ಲ ಮಮ್ಮಿ,
ಮಮ್ಮಿ ಬಿಜಿ ಅದಾಳಪ್ಪ, ಪಪ್ಪ
ನೀನು ಬಿಜಿ ಅಲ್ಲಿ,
ನಾನು ಬಿಜಿ ಅದೀನಿ. ಓಕೆ,
ನಾನು ಫ್ರೀ ಅಲ್ಲಿ.
ನೀ ಫ್ರೀ ಅದಿ? ಗುಡ್.
ಆಯ್ತೇನ್ರಿ?
ಹಾಂ, ಆಯ್ತು ಬರ್ರಿ.
ಬೇಕು ಕೊಡು. ಬೀನ್ಸ್ ಹೆಚ್ಚಲ್ಲ ನೀನು?
ಚರ ಚರ ಬೆಟ್ರಟ್ ರುಬ್ಬಿ ರುಬ್ಬಿ ಅಲ್ರಿ, ಹೆರ್ಜಿ ರೆಡಿ ಆತು. ಈಗ ಒಂದಿಷ್ಟು ಸೌತೆಕಾಯಿ ಒಂದಿಷ್ಟು ಉಳ್ಳಾಗಡ್ಡಿ ಹಚ್ಕೊಂಡು ಪಲಾವ್ ರಾತ್ರಿ ಮಾಡ್ಬೇಕು ರೀ. ತನ್ನ ಏನು ಜೋಡ್ಸಾಕತ್ತಿಪ್ಪ?
ನೋಟೊಂದು ದಿವಸ
ಹ್ಞೂ, ಜೋಡ್ಸ್ ನೋಡ್ಕೊಂಡು ಜೋಡ್ಸಾಕತ್ತಿ. ಗಾಡಿ ಕೊಟ್ಟಾರಂದ್ರು ಹಂಗೆ ಜೋಡ್ಸಬೇಕು ಅದನ್ನ.
ಹ್ಞೂ
ಅದ್ರ ಹೆಸರು ಏನಂತಾರ?
ತಾ
ಕಿಂಡರ್ ಜೋಗಿ, ಕಿಂಡ್ರೆ ಕಿಂಡ್ರೆ ತೊಗೊಂಬಂದಿದ್ರಿ. ಈಗ ಅದ್ರೊಳಗೆ ಏನೋ ಬಂದು ಕಿಂಡೋರಿ ಕಿ
ತಿಂಡೋಜೆ. ನಾವು ಬಾಲಿ ಮನೆ ಇದ್ದ ಬಾ ತಿಂತಿದ್ದೀವಿ.
ಬಾಡಿಗೆ ಮನೆಗಿದ್ದ ಬಾ ತಿಂದಿದ್ರೆ ನೀವು? ಹ್ಞೂ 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 ಅದ್ರೊಳಗೆ ಗಾಡಿ ಚಿತ್ರ ಕೊಟ್ಟರೆ ನೋಡ್ಕೊಂಡು ಜೋಡ್ಸಾಕತ್ತಾನಂತ.
ಹ್ಞೂ.
ಅವನು ಬಿಜಿ ಅದಾನ್ರಿ. ಈಗ ಅಡುಗೆ ಮಾಡೋದು ಜೋರು ಐತ್ರಿ, ಬಿಜಿ ಐತ್ರಿ. ನನ್ನ ಹೆಂಡತಿ ಭಾಳ ಬಿಜಿ ಅದಾಳು. ಇದೆಲ್ಲ ಡಸ್ಟ್ ಎಷ್ಟು ಬಂತ್ರಿ, ಕಸ ಮಾಡೀನಿ. ಕೊತ್ತಂಬರಿ ಮಲ ಮಲ ಅಂತೈತ್ರಿ, ಅಷ್ಟೊಂದು ಒಂದು ಸ್ವೀಟ್ ತೊಗೊಂಬಂದಿದ್ನಿ. ವೇಸ್ಟ್ ಮಾಡೋಕೆ ಇಷ್ಟ ಇಲ್ಲ ನೋಡ್ರಿ. ಕೊತ್ತಂಬರಿ ಪಲ್ಯ ಮಾಡ್ಬಿಡ್ತೀವಿ ಇವತ್ತು. ಇಷ್ಟು ಕೊತ್ತಂಬರಿ ಕೊತ್ತಂಬರಿ ಹೆಚ್ಚಿ ಅಂತೆ. ಏನೇನು ಮಾಡಿದಿ? ಈ ಕಡೆ ಚಪಾತಿ ಹಿಟ್ಟು ನಾದಾಗತ್ತಾಳ್ರಿ. ಮನ್ಯಾಗ ಚಪಾತಿ ಹಿಟ್ಟಿಲ್ಲ, ತರ್ಬೇಕ್ರಿ ಈಗ ಹೋಗಿ. ಎಮರ್ಜೆನ್ಸಿ ನಮ್ದು ಆಗಿಂತಂದು ಆಗ ಮಾಡೋದು ಭಾಳ ಬಿಡ್ರದ್ರಿ ನಾವು. ಈ ಕಡೆ ಕೆಂಪು ಪಲ್ಯ ರೆಡಿ ಆಗತ್ತೈತಿ ರೀ.
ಏನು ಮಸ್ತ್ ಐತೆ ನೋಡ್ರಿ ಇಲ್ಲಿ.
ಈ ಕಡೆ ಪಲಾವ್ ರೆಡಿ ಆಗೈತಿ. ಹೋಗ್ಬರಲ್ಲ, ಸ್ವಲ್ಪ ಅಂಗಡಿ ಕಡೆ ಕೆಲಸ ಐತಿ.
ಇಡ್ರಿ ಇಲ್ಲಿ ಕೊತ್ತಂಬರಿ ಹಾಕೋದು ಇಡ್ರಿ.
ಹಾಗ್ರಿ. ಹಾಂ, ಕೊತ್ತಂಬರಿ ಮಯ
ವಾವ್, ನೋಡ್ರಿ ಪಿಂಕ್ ಗ್ರೀನ್.
Pink green.
ಬರ್ರಿ ನಾನು.
ಹ್ಞೂ ಹೌದು, ಅವು ಏನೇನು ತೊಗೊಂಡು ಬರೋದು ತೊಗೊಂಡು ಬಂದ್ಬಿಡ್ರಿ. ಇದು ನೋಡ್ರಿ, ಈಗ ತೊಗೊಂಬಂದಿರುವಂಥ ಡಮ್ಮಿ ಮಂಗಳಸೂತ್ರ ಚಂದ ಐತಿ ಡಿಸೈನ್ ಮಾತ್ರ. ಹೆಂಗೈತೆ ಅಂತ ನಿಮ್ಗೆ ಹೆಂಗೆ ಅನಿಸ್ತು ಕಮೆಂಟ್ ಮಾಡಿ ಹೇಳ್ರಿ. ಎಷ್ಟು ಕೊಟ್ಟಿರ್ಬೋದು ಅಂತಲೇ ಹೇಳ್ರಿ. ಭಾರಿ ಮಸ್ತ್ ಐತ್ರಿ ಕ್ವಾಲಿಟಿ ಮಾತ್ರ. ಇದು ಇದು ನೋಡ್ತಿರ್ಬೋದು ನೀವು, ಲಾಕೆಟ್ ಎಷ್ಟು ಚಂದ ಐತಿ. ಮಾಸ್ಕ್ ಹಾಕೊಂಡಾಗತಿ, ಸೂಪರ್. ಹಾಂ ಹಾಕು ನೋಡ್ರಿ. ಪಲಾವ್ ಮಾತ್ರ ಏನು ಮಸ್ತಾಗಿ ಬಂದೈತೆ ಅಂತೇಳಿ. ಯಾಕಂದ್ರೆ ತರಕಾರಿ ಜಾಸ್ತಿ ಇತ್ತು, ಫ್ರೆಶ್ ತಂದಿದ್ರು ನೀನು ರಾತ್ರಿ ಯಜಮಾನ್ರು ಬುತ್ತಿಗೆ ಅಂತೇಳಿ.
ಫಿಶ್ ತಂದಿಲ್ಲ ಅವರು,
ಮಸ್ತಾಗಿ ಮಸ್ತ್ ತರಕಾರಿಯಾಗ ಐತಿ ಪಲಾವ್ ಬರೀ.
ಫಿಶ್ ತಂದಿಲ್ಲ.
ಆಹಾ ಕೂತರಿ. ಅದ್ರ ಜೊತೆಗೆ ರಾಯ್ತಾನು ಫುಲ್ ತರಕಾರಿ ಮಯ್ಯಾನ ಇವತ್ತು ಊಟ. ಆಮೇಲೆ ಪಲ್ಯನೂ ಮಸ್ತಾಗೈತೆ ರೀ, ಬೀಟ್ರೂಟ್ ಪಲ್ಯ. ನಮ್ಮ ಯಜಮಾನ್ರು ಮೂರು ದಿನ ಮನೆ ಅಡುಗೆ ಭಾಳ ಮಿಸ್ ಮಾಡ್ಕೋತಾರಂತ ಹ್ಞೂ ಹೇಳಕತ್ಬಿಟ್ಟಾರ.
ಹ್ಞೂ
ಹೆಂಗೆ ಮೂರು ದಿನ ಹೊರಗೆ ತಿನ್ನೋದು, ಹೆಂಗೆ ಮೂರು ದಿನ ಹೊರಗೆ ತಿನ್ನೋದು ಅಂತ ಯೋಚನೆ ಹತ್ತಿಬಿಟ್ಟೈತೆ ಅವ್ರಿಗೆ ಈಗಿಂದಾನ. ಬರ್ರಿ ಬರ್ರಿ ಬೇಗ ಬರ್ರಿ, ಉಣ್ಣನ್ ಬರ್ರಿ, ಹಸಿವಿದಾಗ ಉಂಡ್ಬಿಡ್ಬೇಕು.
ಮಮ್ಮಿ ತಲೆ ಆಯ್ತನ
ಕರೆಕ್ಟ್ ಟೈಮ್ ಎರಡು ಗಂಟೆ ಆಯ್ತು ನೋಡ್ರಿ. ಹೋಪ.
ಹೌದಲ್ಲ,
ಮಸು ತಲೆ
ಹ್ಞೂ
ನೀವು ಬರೀ ಅವ್ರ ಮೇಲೆ ಇರಲ್ಲ ನೆನಪು ಊಟ ಎಲ್ಲ
ಆಯ್ತ
ಕೂತಾರಿ, ಹಾಕೋರಿ, ಹಾಕ್ತೀನಿ ಪ್ಲೇಟಿಗೆ.
ಯಪ್ಪ ದೇವ್ರ ಅಂತ.
ನಾವು ಸ್ವಲ್ಪ ರಾತ್ರಿ ಅನ್ನ ಐತ್ರಿ,
ಮಮ್ಮಿ? ಮಸು ತಲೆ ಆಯ್ತನ
ಹ್ಞೂ
ಪಲ್ಯ ಹಚ್ಕೊಂಡು ಸ್ವಲ್ಪ ರಾತ್ರಿ ಅನ್ನ ಉಣ್ತೀವಿ ರೀ. ಉಂಡು ನಿಮ್ಗೆ ಉಣ್ತೀರೇನು?
ಹ್ಞೂ ಹ್ಞೂ ಹೆಂಗಾರ ಹಾಕು.
ನಿಮ್ಗೆ ಪಲಾವ್ ಹಾಕ್ಲೆ? ಪಲ್ಯದಾಗ ಉಣ್ಣೋದು ಸ್ವಲ್ಪ ಅದನ್ನ ವೇಸ್ಟ್ ಮಾಡಬೇಡ.
ಹ್ಞೂ ಹಾಂ ರೀ ಹಾಂ ರೀ.
ನಿನ್ನೆ ತಂದೇವಿ ತಗೊಂಡು
ಮಮ್ಮಿ? ಮಸು ಪೂರ್ತಿ ತಲೆ ಆಯ್ತನ?
ಸಾಕು. ಹ್ಞೂ ಪಲ್ಯ ಹಾಕಿ ಪೂರ್ತಿ
ಇನ್ನೊಂದು ಪ್ಯಾಕೆಟ್ ಐತಲ್ಲ.
ಐತ.
ಐತಿ. ಒಂದು ವಯ್ಯನ್ ತೋರಿ ಅಲ್ಲಿ ಪಲಾವ್ನಾಗೆಲ್ಲ ಒಣ ಒಣ ಪಲಾವ್.
ಹಾಂ ಮುಗೀತ್ರೆಲ್ಲ, ಲಗೇಜ್ ಪ್ಯಾಕ್ ಆಗೈತಿ. ಹೇಳಕತ್ತ ಮುಂಜಾನೆ ಹೇಳಕತ್ತೀವಿ. ಈಗ ಹೋಗೋದನ್ನ ಕಸ ಹೊಡಾಕತ್ತ, ಹೋಗೋದನ್ನ ಕಸ ಹೊಡೆದು ಹೋಗ್ಬಾರ್ದಂತ್ಲೆ.
ಆದ್ರೆ ಅಡುಗೆ ಮನೆ ಅಲ್ರಿ, ಮಾಡ್ಕೊಂಡು ತಿನ್ನೋದಷ್ಟ ಅಲ್ಲ, ಅದು ಒಗಟ್ಟಿ ಇಡೋದಲ್ಲ.
ಹಾಂ
ಹಾಗಾಗಿ ಸ್ವಲ್ಪ ಜಗ್ಗೊಂಡಿವಿ.
ಹ್ಞೂ ಬೇಡ, ಕ್ಲೀನ್ ಮಾಡೋಣ, ಎಷ್ಟು ಕುಂತ ಹೋಗೋಣ ಬಾ.
ಭಾಳ ಭಾಳ ಹೊಲಸಾಟಾಗಿತ್ತು ಅಡುಗೆದು ಎಲ್ಲ, ತರಕಾರಿ ಸೋಸಿ ಬಿಡಿಸಿ ಅದಕ್ಕೆ.
ಹ್ಞೂ
ಹಾಗೆ ನೀವು ನೋಡಿದ್ರಲ್ಲ, ನೀನೇ ಈ ಸರ ಹಾಕೊಂಡೆ ನೋಡ್ರಿ ಇವತ್ತು. ಸೇಫ್ಟಿ ಅಂತ ತೊಗೊಂಡಿದ್ದೀನಿ ನಾನು ಡಮ್ಮಿ. ಯಾಕ್ರಿ
ಹ್ಞೂ ರೀ,
ಆ ಆ
ಹೆಂಗೈತ್ರಿ ನಿಮ್ಗೆ ಹೆಂಗೆ ಅನ್ಸಾತೈತಿ? ನಮ್ಮ ತನು ಹಿಂಗೆ ರೆಡಿ ಆಗ್ಯಾನ್ರಿ, ನಾವು ಈ ಥರ ರೆಡಿ ಆಗೀವಿ. ನೈಟ್
ಮುಂಜಾನೆ ತಯಾರ ನಿಂತೇನ್ರಿ ಅವ.
ಹಾಂ ಸರಿ ಲೇಟು
ಹ್ಞೂ ಚಂದಾಗೈತೆ ನೋಡ್ರಿ ಇದು ನನ್ನ ಚಾಯ್ಸ್.
ಎಷ್ಟು ಮಾಡ್ರಿ ಚಾಯ್ಸ್ ರೀ ಇದು ಕರೆಯನ ಚೆನ್ನಾಗಿದೆ.
ಲಾಂಗ್ ಜರ್ನಿ ಹೊಂಟ್ರ ಬಂಗಾರ ಎಲ್ಲ ಡೇಂಜರ್ ತೊಗೋಬಾರ್ದು ಏನೇನೋ ಅಂತ ಹೇಳಿದ್ಲು.
ಹಾಗಾಗಿ ನಾನು ಡಮ್ಮಿ ಹಾಕ್ಕೊಂಡೀನಿ ರೀ.
ಹ್ಞೂ
ಆಮೇಲೆ ಯಜಮಾನ್ ನೈಟ್ ಜರ್ನಿ ಅಲ್ರಿ, ಹಾಗಾಗಿ ಏನೋ ಒಂದು ಬೇರೆ ಬೇರೆ ಡ್ರೆಸ್ ಗಿಸ್ ಏನು ಹಾಕೊಳಕ್ಕೆ ಹೋಗಿಲ್ಲ, ಸಿಂಪಲಾಗಿ ಹೊಂಟಿವಿ.
ಆಯ್ತಾ?
ಈಗ ನೋಡ್ರಿ ಎಲ್ಲ ರೆಡಿ ಆಯ್ತು. ನಾವು ಈ ಥರ ರೆಡಿ ಆಗಿವಿ. ಸ್ಕಾರ್ಫ್ ಐತಿ ರೆಡ್ ಕಲರ್ ಹಾಕೊಳಕ, ವೇಲ್ ಸುಮ್ಮನೆ ಕಂಫರ್ಟ್ ಆಗಲ್ಲ ಅಂತೇಳಿ ಸ್ಕಾರ್ಫ್ ತೊಗೊಂಡೀನಿ.
ಹ್ಞೂ
ನನ್ನ ಬ್ಯಾಗು ಅವತ್ತೇನು ತನಕ ಹಾಕೊಂಡು ಹೋಗಿದ್ದೆ ಅಲ್ಲೇ ಹಾಕೊಂಡು ಹೊಂಟೀನಿ.
ಹ್ಞೂ
ಹಾಂ ಬರ್ರಿ ಹೋಗೊಂಬರ್ರಿ, ಟೈಮ್ ಆಗೈತೆ ಬರ್ರಿ ಟ್ರೈನ್.
ಹ್ಞೂ ಟೈಮ್ ಕರೆಕ್ಟ್ ನಾಲ್ಕು ಗಂಟೆ ಆಯ್ತು ನೋಡಿದ್ರಲ್ಲ, ಒಂದು ಗಂಟೆ ಗಾಡಿ ಸ್ಟಾರ್ಟ್ ಮಾಡಿದ್ರೆ ಊಟ ಎಲ್ಲ ಪ್ಯಾಕ್ ಮಾಡ್ಕೊಂಡು ಮನೆ ಬಿಡೋದ್ರೆ ನಾಲ್ಕು ಗಂಟೆ ಆತ್ರಿ ಕರೆಕ್ಟ್. ನಾಲ್ಕೂವರೆ ಟೈಮ್ ಐತಿ.
ಹಾಂ ಪಾಪ.
ಬಾ
ಹ್ಞೂ ನಾವು ಈ ಥರ ರೆಡಿ ಆಗಿವಿ ಹೊಂಟೀವಿ ಈಗ. ಸ್ಟೇಷನ್ಗೆ ಬಂದ್ವಿ ಟಮ್ ಟಮ್ನಾಗ. ಕರೆಕ್ಟ್ ಇನ್ನು ಹತ್ತು ನಿಮಿಷ ಟೈಮ್ ಐತೆ ಟ್ರೈನ್ ಬರಾಕ. ಯಜಮಾನ್ರು ಭರ್ಜರಿಯಾಗಿ ಹೊಂಟ್ರ. ಎಲ್ಲಿಗೆ? ಡೆಲ್ಲಿಗೆ ಹೊಂಟ್ರಿ? ಡೆಲ್ಲಿಗೆ ಡೆಲ್ಲಿಗೆ ಹೊಂಟ್ರಿ. ಅಲ್ಲೆಲ್ಲರೂ ಕೇಳಿದ್ರೆ ಡೆಲ್ಲಿಗೆ ಹೊಂಟೀನಿ ಅಂತ ಹೇಳ್ಕೊಂಡು ಬಂದಾರೆ. ನಮ್ಮ ಮನೆ ಹತ್ರ ಅಂಗಡಿ ಕಡೆ ಸರ್ಕಲ್ಯಾಗ ಯಾರು ಕೇಳಿದ್ರು ಈ ಲಗೇಜ್ ನೋಡಿ ಡೆಲ್ಲಿಗೆ ಹೊಂಟೀನಿ ಅಂತ ಹೇಳ್ಕೊಂಬಂದಾರೆ. ಹೇಳ್ಕೊಂಡು ಯಾವಾಗ ಹೊಕ್ಕೀರಿ? ಯಾವ ಮಂತ್ ಹೊಕ್ಕೀರಿ ಡೆಲ್ಲಿಗೆ?
ಹಾಗೆ ಇದು ನೋಡ್ರಿ, ನನಗೆ ಮನು ಹೆಂಗದಾನ ಅಂಥೇಳಿ ನೋಡಬೇಕಿತ್ತು. ಹಾಗಾಗಿ ಅವನು ಏನೇನೆಲ್ಲ ಮಾಡ್ತಾನೆ ವಿಡಿಯೋ ಮಾಡಿ ಹಾಕು ಅಂತ ಹೇಳಿದ್ದೆ ನಮ್ಮ ತಮ್ಮಗೆ. ಅವನು ಈ ಥರ ಸೈಕಲ್ ಐತ್ರದ್ದು ಅವ್ರ ಪ್ರೀತಮ್ಮಂದು, ಅದನ್ನು ತೊಗೊಂಡು ಆಟ ಆಡ್ತಿರ್ತಾನೆ. ಭಾಳ ಖುಷಿಯಾಗ್ಯದಾನಂತಾರೆ, ಅದೊಂದು ಖುಷಿ ಆಯ್ತು ಇದನ್ನೆಲ್ಲ ನೋಡಿ.
ನೋಡ್ರಿ, ಟೈಮ್ ಏಳುವರೆ ಆಗೈತಿ, ಊಟ ಮಾಡಾಕತ್ತೇವು. ನಮ್ದು ರಿಸರ್ವೇಷನ್ ಸೀಟ್ ಆ ಕಡೆ ಐತ್ರಿ, ನಾವು ಈ ಕಡೆ ಜಾಗ ಖಾಲಿ ಇತ್ತ ಬಂದು ಉಣ್ಣಾಕತ್ತೀವಿ. ಲೈಟಾಗಿ ಹತ್ತಲ್ಕ ಅಂದ ಅದು. ಹಾಂ ಸಾಕು ನಮ್ಗೆ ಉಣ್ಣಾಕೈತಿ, ಬಿಡಕೈತಲ್ಲ. ಮೊಸರು ಅದೇನು ಸ್ವಲ್ಪ ಬೀಟ್ರೂಟ್ ಪಲ್ಯ ಮಧ್ಯಾಹ್ನ ಮಾಡಿದ್ವಲ್ಲ, ಚಪ್ಪ ಸುಡ್ತಾವಿನ್ನ ಸೀರಿಯಸ್ಲಿ.
ಬೀಟ್ರೂಟ್ ಪಲ್ಯ. ಹ್ಮ್ ಒಂದ್ ಲೆಕ್ಕಕ್ಕೆ
ಹಾಂ ಬರ್ರಿ ಎಲ್ಲರೂ ಊಟ ಮಾಡೋನು. ನಮ್ದು ಜರ್ನಿ ಸ್ಟಾರ್ಟ್ ಆಗೈತಿ ಇವತ್ತು.
ಚಲೋ ಆತು ನಮ್ಗೆ ಊಟ ಮಾಡಾಕಿದ್ದೈತಿ. ಇಲ್ಲ ಅಲ್ಲಿ ಆಟ್ರ ಹೆಂಗ್ ಉಣ್ಣದಪ್ಪ.
ನಮ್ಮ ನಮ್ಮ ಬೋಗಿ ಫುಲ್ ಕಾ ಫುಲ್ ಆಗೈತ್ರಿ ಅದಲ್ಲಿ ರಿಸರ್ವೇಷನ್, ಬಟ್ ಫುಲ್ ಆಗಿತ್ತು. ಅಲ್ಲಿ ಜಾಗ ಇರಲ್ಲ ಕುಂದ್ರಕ. ಬಾಜು ಬೋಗಿ ಒಳಗೆ ಫ್ರೀ ಇತ್ತು, ಈ ಕಡೆ ಬಂದು ಉಣ.
ಚಪ್ಪಲ್ ಹಾಕತೈತಿ ಈಗ ಒಂದು ಇಪ್ಪತ್ತು ಸಲ ನೂರು ಸಲ ಹತ್ತೇನ ಅದು. ಈಗ ಟ್ರೈನ್ ಹಾಕ ಹತ್ತಾಗಿ ನಾನು ಬಿಚ್ಚೋದ ಹಾಕೊಳ್ಳೋದು ಬಿಚ್ಚೋದ ಹಾಕೊಳ್ಳೋದು. ಈಗ ನೋಡ್ರಿ ಊಟ ಮಾಡ್ಕೊಂಡು ಬಂದ್ವಿ ನಮ್ಮ ಜಾಗಕ್ಕೆ ನಾವು ಬಂದ್ವಿ. ಮೇಲೆ ಅದಾವ ಸೀಟ್ ನಮ್ಮವು, ಹತ್ತಿ ಮಲ್ಕೋಬೇಕು ಈಗ. ಇಲ್ಲಿದ್ದವ್ರನ್ನ ಊಟ ಮಾಡಾಕತ್ಯಾರಿ ಏನ್ರಿ?
ಊಟ ಅಂತ ಮತ್ತೆ ಮಾಡ್ಕೊಂಡ್ ಮಾತು ಮಾಡೋದು.
ಹಾಂ ನಿದ್ರಿ ಈಗ. ಹಾಂ ನೀ ಅಲ್ಲೇ ಮಕ್ಕೊಂಬಿಡು, ಮಕ್ಕೊಂಡು ನೋಡ್ರಿ ತಾನ ಅಲ್ಲೇ.
ಊಟದೆಲ್ಲ ಹತ್ತದ ಮೇಲೆ ಹತ್ತಿರು ಮೇಡಮ್ ಅವರು. ನಮ್ಮ ರಿಸರ್ವೇಷನ್ ಮೇಲೆ
ಪಪ್ಪ ಈಚೆ ಬೆಸ್ಟ್.
ಓಪ ಸೀಟ್ ಬೆಸ್ಟಿಗೆ ಐತಿ, ಬೆಸ್ಟಿಗೆ ಮಕ್ಕೊಂಡ್ ಬಿಲು. ನಮ್ಮ ಎರಡು ಸೀಟ್ ಮ್ಯಾಲ ಅದಾವ್ರಿ. ಇಷ್ಟೊತ್ತನ ಕೆಳಗೆ ಕುಂತಿದ್ವಿ, ಊಟ ಗೀಟ ಮಾಡಿ ಅದು ಗ್ಯಾಸ್ ಮ್ಯಾಲ ಹತ್ತಿದೆವು. ಈ ಕಡೆ ನೋಡ್ರಿ ಕಿಟಕಿನ ಫ್ಲವರ್ ಮೇಲೆ ಅಂತ ಕಂಪ್ಲೀಟ್ ಮಾಡ್ಯಾರು. ಅವ್ರು ರಿಪೇರಿ ಮಾಡತ್ತಾರು, ಗೊತ್ತಿರಲ್ಲ ರಿಪೇರಿ ಮಾಡಕ್ ಬರ್ತಾರಿಲ್ಲ ಅಂತೇಳಿ ಅವರು ಕಂಪ್ಲೀಟ್ ಮಾಡಿದ್ರಂತ.
ಅಲ್ಲ ನಂಗೂ ಗೊತ್ತಿರ್ಲಿಲ್ಲ ನೋಡು, ಅವ್ರು ಕಂಪ್ಲೇಂಟ್ ಮಾಡ್ದಂಗ ಆಯ್ತು.
ಹ್ಮ್ ಟೈಮ್ ನೋಡ್ರಿ ಒಂದಾಗೈತಿ. ನಾವೊಂದು ಈಗ ಪುನಾ ಪುನಾ ಸ್ಟೇಷನ್ ರೀ. ತನು ಅವ್ರ ಫುಲ್ಲು ನಿದ್ದೆ ಜೋರು ಅದ ರೀ. ಸೊ ನಮ್ಮ ಕ್ಯೂರಿಯಾಸಿಟಿ ಹೆಂಗೆ ಹೆಂಗೆ ಇರುತ್ತೆ ಅಂತ ನೋಡಕ್ಕೆ ಹಿಡಿದೆ ಪುನಾ ಸ್ಟೇಷನ್.
कृपया लक्ष द्या, प्लॅटफॉर्म क्रमांक दोन वरून सुटेल. ध्यान दीजिए, होसपेटे जंक्शन से आने वाली मुंबई छत्रपति शिवाजी महाराज टर्मिनस को जाने वाली एक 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 चार शून्य।
ಆ ನೋಡ್ರಿ ಸ್ನೇಹಿತರೆ, ಈಗ ನಮ್ದು ಸ್ಟಾಪ್ ಹತ್ರ ಐತಿ, ಇಳಿದ್ವಿ, ಮಕ್ಕೊಂಡಿದ್ವಿ, ಎದ್ವಿ. ನಮ್ಮ ತನ್ವಿ ಇನ್ನೂ ಮೇಲೆ ಮಕ್ಕೊಂಡಾನ, ಯಾಕೆ ಸುಮ್ಮನೆ ನಿದ್ದೆಗೆ ಡಿಸ್ಟರ್ಬ್ ಮಾಡೋಣ ಅಂತೇಳಿ ಬಿಟ್ವಿ. ಇನ್ನೊಂದು ಇಪ್ಪತ್ತು ನಿಮಿಷ ಐತಿ ಸ್ಟಾಪ್ ಬರಾಕ. ಇವ್ರಿಗಂತೂ ಸಿಕ್ಕಾಪಟ್ಟೆ ಥಂಡಿ ಐತಿ ಬಿಟ್ಟೈತಿ ಅಂತ, ಭಾಳ ಭಾಳ ಥಂಡಿ ಐತಿ. ಅದೆಂಥ ಥಂಡಿ ಗೊತ್ತ್ರಿ ಅಪ್ಪ, ನಾ ಆಟ ಇಟ್ಟಕ್ಕೆ ಜಗ್ಗಲ್ಲ ಅಂತ ಚಳಿ ಐತಿ. ಇದು ಕಲ್ಯಾಣ್ ಸ್ಟಾಪ್, ಮುಂಬೈ ಕಲ್ಯಾಣ್.
ಇಳಿದು ರೀ ದಾದರ ಕರೆಕ್ಟ್ ನಾಲ್ಕು ನಲ್ವತ್ತೈದು ಆಗೈತಿ. ಬಾ, ನೆಕ್ಸ್ಟ್ ಪ್ಲಾಟ್ಫಾರ್ಮ್ಗೆ ಹೋಗ್ಬೇಕು ಈಗ. ಗುಜರಾತ್ ಏನು ಅದನ್ನು ಲಗೇಜ್ ಎಲ್ಲ ಇಲ್ಲೇ ಅದಾವಲ್ಲ. ಮಾಡ್ತ ನೋಡಿ, ಎರಡೇ ಎರಡು ನಿಮಿಷ ಇರ್ತೈತೆ.
ಚಕರ ಜರ್ನಿ ಮಾಡಿ ಅಂತ welcome to Mumbai.
ಹಾಂ, Mumbai Dadar centre ನೋಡ್ರಿ ಇದು.
ನಾಲ್ಕೂವರೆ ಏನ್ರಿ, ನಾಲ್ಕು ನಲ್ವತ್ತ ಟೈಮ್.
ಕಾಕೊಂಡ್ ನಾಲ್ಕು ನಲ್ವತ್ತೈದು ಕರೆಕ್ಟ್ ಎಕ್ಸಾಕ್ಟ್.
ನಾಲ್ಕೂವರೆಗೆ ಮುಂಬೈಗೆ ಬಂದ್ರೆ ರೀಚ್ ಆದ್ರಿ. ಶಾರ್ಪ್ ಫೋರ್ ತರ್ಟಿಗೆ ರೀ ಮುಂಬೈ ಇಳ್ದೀವಿ.
ಹ್ಞೂ ಹ್ಞೂ
ಹೋತು ಟ್ರೈನ್. ಈಗ ನಮ್ದು ಇಲ್ಲಿಗೆ ಮುಗಿದಿಲ್ಲ ಜರ್ನಿ, ಮತ್ತೆ ಒಂದು ಟ್ರೈನ್ ಹತ್ಬೇಕು, ಈಗ ಹುಡುಕ್ಬೇಕು.
ನೋಡ್ರಿ, ನಡರಾತ್ರಿಯಾಗ ನಾಲ್ಕಂದ್ರೆ ಪೌಣೆ ಐದಕ್ಕೆ ಇಷ್ಟು ಜನ ಅದಾರ ಇಲ್ಲಿ. ಇನ್ನು ಹಗಲಿ ಹೆಂಗಿರ್ಬೇಡ ಮುಂಬೈದಾಗ ಜನ. ಏನು ಜಿಗಾಕ ಹೊಂಟೇನ? ಬೇಡ ಬೇಡ.
ಅಲ್ರಿ, ಡೇ ಟೈಮ್ ಇರೋ ನಮ್ಮ ಕಡೆ ಎಲ್ಲ ಡೇ ಟೈಮ್ ಇರಂಗಪ್ಪ ಅದ ರೋಡ್.
ಹಾಂ, ಮುಂಬೈ ಸಿಟಿ ಜನಸಂಖ್ಯೆ ಜನಗಳು ಜಾಸ್ತಿ ಇರ್ತೈತಿ.
ಅಲ್ಲಿ ಮಾತ್ರ ಈ ಥರ ಐತಿ, ಜನಸಂಖ್ಯೆ ಭಾಳ ಐತಿ. ಬಾ
ಈಗ ನೆಕ್ಸ್ಟ್ ಹನ್ನೆರಡು ನಂಬರ್ ಪ್ಲಾಟ್ಫಾರ್ಮ್ ಹೋಗಂತ ಕೇಳಿ ನೋಡಿ, ಎಲ್ಲೈತಿ ಎಲ್ಲಿ ಇಲ್ಲ.
ಕೇಳ್ಕೊಡು.
ಬದುಕಿದು ಜಟಕ ಬಂಡಿ ತಿರುಗ್ತಾ ಇರೋದೇ. ನಂದು ಸ್ವೆಟ್ರ್ ಕಸ್ಕೊಂಡ್ ನೋಡ್ರಿ, ಕಸ್ಕೊಂಡ್ ಹಾಕೊಂಡಳ ಮನ್ಯಾಗ ತನ್ನ ಸ್ವೆಟ್ರ್ ಅಂತ ಚಲೋ ಐತ್ರಿ ದಪ್ಪಗ ಹಾಕೊಂಬಂದ್ರೆ ಹ್ಞೂ ನಂತರ ಮುಚ್ಕೊಂಡ್ಬಿಡ್ತೀನಿ ನಾನು ಅಂದ್ಲ. ಈ ತಂಡಿ ನೋಡು, ಕಸ್ಕೊಂಡು ನನ್ನ ತಂಡಿ ಹಚ್ಚ ನೋಡ್ರಿ.
ವಿಪರೀತ ಐತಿ ಬಿಡು, ಆಟಿಲ್ಲ ತಂಡಿ ಇಲ್ಲಿ.
ಹಾಂ, ಮುಂಬೈ ಯಾವ ಥರ ಹೇಳ್ತಂಬ ಹಾಂ ಹಾಂ ಅಲ್ಲಿ ಮೆಟ್ರೋ ಹೊಂಟದ ನೋಡ್ರಿ. ಹಾಂ ಹತ್ರಿ, ಗುಡ್ಡ ಹತ್ರಿ. ಎಕ್ಸ್ಲೇಟ್ರ್ ಇದ್ರೆ ಆ ಕಡೆ ಇತ್ತದ ನಮಗೆ, ಮತ್ತೆ ಆ ಕಡೆ ಕ್ರಾಸ್ ಮಾಡೋಕ್ಕಾಗಲ್ಲ ಅಂತೇಳಿ ಇಲ್ಲೇ ಹತ್ತ ಹತ್ತೀವಿ.
ಹೊಂಟ್ರಿ ಹಾಕೊಂಡು ಲಗೇಜ್ ಹಾಕೊಂಡವ್ರು. ಆಯ್ತಾನು, ಹತ್ತು ಹತ್ತು. ಹಾಂ ಕುಂದ್ರಿಸ್ಯಾರಿ. ಇವು ಈ ಥರ ಟ್ರಾಲಿ ಥರ ಆದ ಕುಂದಿರ್ಸ್ಕೊಂಡು ಹೋಗ್ಬೋದು. ವಾ
ಲೆಫ್ಟ್ ಇತ್ತನ ಬ್ಯಾಡ ಬಾಜಟ್ ಐತೆ ಅಡ್ಡಾಡಿ.
ಬೇಡ ಬಂದ ಬಿಡ್ತು. ಅಲ್ಲೇ ಹತ್ತಿಸ್ತಾರೆ ಗಾವಾಗಲ್ಲ. ನಡಿ ಕದ ಹತ್ತು. ನೈಟೆಲ್ಲ ಫುಲ್ ಶಿಸ್ತು ನಿದ್ದೆ ಮಾಡೇನ್ರಿ, ಫುಲ್ ಚುರುಕಾಗೇನು.
ಟೂ ನಂಬರ್ ಹೋಗ್ಬೇಕಂತ ನಾನು ಹನ್ನೆರಡು ನಂಬರ್ ಪರ್ಮನೆಂಟ್ ಹಿಡ್ಕೊಂಡು ಹೊಳ್ಳಿ ಹನ್ನೆರಡು ನಂಬರ್
ಹಾಂ ಹನ್ನೆರಡು ನಂಬರ್ ಪ್ಲಾಟ್ಫಾರ್ಮ್ ಕೇಳತ್ತಾರ. ಟೂ ನಾ ತ್ರೀನಾ ಈಗ?
ತ್ರೀ ಸಾರಿ
ಮತ್ತೆ ಮತ್ತೆ ಟೂ ಅಂತೀಯಲ್ಲ. ನಡ್ರಿ ಹೋಗೋಣ ನಡ್ರಿ.
वर येणार लोकल चार वाजून सत्तावन्न मिनिटांची मुंबई छत्रपती शिवाजी महाराज टर्मिनसला जाणारी ए सी.
ಅದು ಬೆಳಕಿದೆ ಅಲ್ಲಿ.
ಹಾಂ ಹಾಂ ನೋಡ್ರಿ ಎಷ್ಟು ದೊಡ್ಡದೈತಿ ಟಿಕೆಟ್ ಕೌಂಟ್ರ್. ಎಕ್ಸಲೇಟ್ರ್ ರೀ, ಎಕ್ಸಲೇಟ್ರ್ ಒಮ್ಮೆ ಹತ್ತೀವಿ ಜೀವನದಾಗ ಬೆಂಗ್ಳೂರಿಗೆ ಬಂದಾಗ, ಸುವರ್ಣ ಸೂಪರ್ ಸ್ಟೈಲ್ ಬರುವಾಗ.
ಹಾಂ, ಬೆಂಗಳೂರು ಹತ್ತಿಲ್ಲ.
ಅದು ಬಿಟ್ಟರೆ ಮತ್ತೆ ಯಾವಾಗ ಬಂದೇ ಇಲ್ಲ. ಎಕ್ಸಲೇಟ್ರ್ ಕಂದ. ಹಾಂ ಹಾಂ ಮೇಲೆ ಕೆಳಗೆ ಹೋಗೋದು. ಹಾಂ ಅದೇ ಹೊಡ್ದು ಕೈ ಹಿಡ್ಕೊ ಪಪ್ಪ ನಡ್ರಿ. ಅಯ್ಯ ಏನ್ರಿ ಇದು? ಏ ಹಬ್ಬ ಐತೇನಿಲ್ಲಿ? ಗೊತ್ತಿಲ್ರಿ ಏನೈತೇನೋ ಗೊತ್ತಿಲ್ಲ. ಏನಮ್ಮ ಸೊಪ್ಪು ಹೂವು ಹಾರ ಮರಕ ಮರಕತ್ಯಾರ. ಮೋಸ್ಟ್ಲಿ ಹಬ್ಬ ಇರಬೇಕು ನೋಡ್ರಿ. ಚಾಯ್ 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 ನೋಡ್ರಿ ಅಲ್ಲಿ ಹೂಗಳನ್ನು ಹೂ ಮಾರಾಕತ್ಯಾರ. ಹಾಂ ಹಾಂ ರೀ, ಮೋಸ್ಟ್ಲಿ ಇರ್ಬೇಕಲ್ಲ ಹಬ್ಬ ಗಿಬ್ಬ. ನಾ ಅಂತೂ ಎಲ್ಲೂ ನೋಡಿಲ್ಲಪ್ಪ ಸ್ಟೇಷನ್ಯಾಗ. ಏನೋ ಎಲೆಗಳು ಹೂವು ಮಾರಾಕತ್ಯಾರ ಇಲ್ಲಿ ನೋಡ್ರಿ, ತೊಗೊಳಕತ್ತಾರ. ಏ ಕಚ್ಚನ್ ಬಟ್ಟೆನೋ ಅದಾವು, ಎಲ್ಲ ಸಿಗ್ತಾವ ನೋಡ್ರಿ ಇಲ್ಲಿ ಬಟ್ಟೆ.
ಬೆಳತನ ಮಾರ್ಕೆಟ್ ಏನು? ಬೆಳತನ ಮಾರ್ಕೆಟ್.
ಬೆಳ್ತನಕ ಮಾರ್ಕೆಟ್ ಇರ್ಬೇಕಲ್ಲಿ. ಹಾಂ ಎಲ್ಲಾರು ನೋಡು, ಬ್ಯಾಗು ಜಾಕೆಟು ಬಟ್ಟೆ ಹೂವು ಎಲ್ಲ ನೋಡ್ರಿ. ಮುಂಬೈ ಯಾರ್ಯಾರು ನೋಡಿಲ್ಲ
ಎಲ್ಲಾರು ನೋಡುತ್ತೆ ಕಾಣಿಸುತ್ತೆ, ನಾವ ಲೇಟ್.
ನಾವ ಲೇಟ್ ಹೌದು.
ನೋಡದೆ ಇರೋರು ನೋಡ್ರಿ, ನಮ್ಗಿಂತ ಲೇಟ್ ಆಗಿದ್ರು. अजय ईद इधर ईद है क्या? डेली रहता है इसे?
रोज रोज रहता है।
हाँ? रोज ऐसे रहता? हमने नवा आया वही
नहीं नहीं, मैं रोज का हूँ, साल का बारह महीना तीन सौ पैंसठ दिन
रोज। हाँ, डेली ऐसा पूरा बेचते रहते हैं, फ्रेश फ्रेश।
हमारा रोज का है,
ರೋಸ್ ನೋಡಿ ಎಷ್ಟು ಚೆನ್ನಾಗೈತೆ.
हाँ।
पूरा टॉप डाउन।
ಹಾ,
ಹೇಳಿ मैं सूरत, हाँ, गुजरात जाने का है।
आपको कहाँ जाना? गुजरात? इधर ही आएगा गाड़ी।
इधर आएगा गाड़ी। Thank you sir.
General है कि दहानू?
नहीं, जनरल।
भानु।
दहानू पाँच बीस।
वो आगे से।
इंटीग्रेटर के आगे यहाँ लोकल नहीं खड़ी होती है।
नहीं, आगे इंटीग्रेटर से आगे।
हाँ आगे।
भाई, मैं यहाँ एक्सीलेटर पास बैठना क्या बराबर होता।
हाँ वहीं बैठो, कोई बोलेगा उठने का नहीं।
हाँ हाँ, ठीक है।
एक बार गाड़ी खड़ी हो जाएगा तब फिर चल के खड़ी होएगा, घप करके बैठ जाने का।
हाँ,
ये हमारे सबके डब्बा में ऐसी दो डब्बा आता है, उसमें इतना पब्लिक बैठ जाते हैं ना, कहने का नहीं।
बस के बारे में ठीक है। हमारा तो रिजर्वेशन है, चलता ना, सीट तो मिलता। ನೋಡ್ರಿ, ನಮ್ಮ ಮೇಡಮ್ ಈಗ ಎನರ್ಜಿ ಡ್ರಿಂಕ್ ತೊಗೋತಾರಂತ. ತಗೋ, ಟೈಮ್ ಐತಿ, ಇನ್ನೂ ಒಂದು ತಾಸು ಐತಿ. ಇಲ್ಲಿ ಜನಗಳ ನೋಡ್ರಿ. ಟೈಮ್ ಐದು ಗಂಟೆ ಆತು. ನಮ್ಮದು ಐದು ನಲ್ವತ್ತಕ್ಕೆ ಟ್ರೈನ್ ಐತೆ, ಐದೂವರೆ ಐದು ನಲ್ವತ್ತು ಅಂದಾರ, ನೋಡ್ಬೇಕು. ಇಲ್ಲಿ ನೋಡ್ರಿ, ಕರೆಂಟಿನ ಅಲ್ಲಿ ಒಳಗೆ ಪಾವ್ ಬಾಜಿ ಬಿಸಿ ಮಾಡಕತ್ತಾರು. ಗ್ಯಾಸ್ ಯೂಸ್ ಮಾಡತ್ತಿಲ್ಲ ನೋಡಿ ಸ್ವಲ್ಪ ಇಲ್ಲಿ. ಕರೆಂಟಿಂದ ಅದು ಒಂದ ತಗೋ ಸಾಕು. ಎಷ್ಟು ಕೇಳಿ? ಹತ್ತು ರೂಪಾಯಿ ಅಂತ. ನೀವು ಟೀ ಕುಡ್ತೀರೇನ್ರಿ ಸಾಹೇಬ್ರು?
ಕುಡಿತೀರಿ?
ಬ್ಯಾಡ್ರಿ. ಟೀನಾ ಕಾಫಿನ ಅದ?
ಟೀ
ಏನು ರುಚಿನ ಹತ್ತಲ್ದೆ ಹೆಂಗೆ ನಿನಗೆ ಟೇಸ್ಟ್?
ರುಚಿ ಹತ್ತಲ್ಲ ಇನ್ನೂ ತಡಿ.
ಓಕೆ ಓಕೆ. ನಿನ್ನ ಗಂಡ ಚಾ ಮಾಡ್ದಂಗೆ ಆಗಿಲ್ಲ.
ನನ್ನ ಗಂಡನ ಚಾ ಸಿಗಲ್ಲ.
ಎಲ್ಲ ಸುರತ್ಗೆ ಹೋಗೋರಿ, ಲಗೇಜ್ ಲಗೇಜ್ ತೊಗೊಂಡು ತೊಗೊಂಡು ಬಂದಾರು. ಗುಜರಾತ್ ಹೊಟ್ಟಾರ, ಗುಜರಾತ್. ಐದು ಗಂಟೆಗೆ ಎದ್ದರು. ಬೇರೆ ಊರಿಂದ ಊರಿಗೆ ಲೋಕಲ್ ದುಡ್ಯಾಕೆ ಹೋಗೋರು ಏನೋ ಗೊತ್ತಿಲ್ಲ. ಬುತ್ತಿ ಕಟ್ಕೊಂಡು ನೋಡು, ಆಲ್ರೆಡಿ ಬುತ್ತಿ ಗೀತಿ ತೊಗೊಂಬಂದಾರ ಚೀಲಾಗ ಅವರು. ನೀನು ಓದಿದಿ ಬಾ. ಮೆಟ್ರೋ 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 ನಾವು ಹತ್ತರಿಂದ ಇವತ್ತು ಫಸ್ಟ್ ನೋಡಕತ್ತಿದ್ರಿ ಮೆಟ್ರೋ.
ಎಷ್ಟೊಂದು ಇತ್ತಾಗೂ ತೋರಿಸ್ತಾನೆ, ಈ ಕಡೆ ತೋರಿಸ್ತಾನೆ.
ನಮ್ಮ ಮನ್ಯಾಗ ಇದಕ್ಕೆ ಜಗದಾಡಿ ಬಿಡ್ತಿದ್ದು ನಾನು, ಮೆಟ್ರೋ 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 ಅಂತಿದ್ದೆ.
ಮನೆ ಇದ್ದಿತ್ತು, ನಾನು ಅದೇ ಹೇಳಿದ್ದೆ, ಹಾರಾಡ್ಬಿಡ್ತಿದ್ದೆ. ಹತ್ತರಿಂದ ನೋಡಿಲ್ಲ ಅದು.
ಹಾಂ, ಒಂದು ಜಾಗ ನೋಡ್ಕೊಂಡ್ರು ಬಾ, ಇನ್ನೂ ಹಾಫ್ ಆನ್ ಅವರ್ ಟೈಮ್.
ಪ್ಲೇಸ್ ಇಲ್ಲ ಕೊಡಕ.
ಮುಂದೆ ನೋಡಂಬ, ಇಲ್ಲ ಇದಾವಲ್ಲ ಕಟ್ಟಿ ಹುಡ್ಕಾಡ್ಬೇಕು. ಕುಂದ್ರಾಗ ಜಾಗ ಇಲ್ಲ ನೋಡ್ರಿ, ಅಷ್ಟು ಜನ ಇರ್ತಾರೆ ಬೆಳಗ್ಗೆ ಬೆಳಗ್ಗೆನ. ಮೆಟ್ರೋ ಹೆಂಗೆ ಹೋಗುತ್ತೆ ಬಾವು ಅಂತೇಳಿ ಒಲ್ಲೆ.
ಎಷ್ಟು ದೊಡ್ಡ ದೊಡ್ಡ ಬರ್ತಾವಲ್ಲ ಅವು.
ಹಾಂ, ಎಷ್ಟು ಫಾಸ್ಟ್ ಆಗೋದು ನೋಡಿ ಅದ್ರಾಗ.
ಹಾ, ಫಾಸ್ಟ್.
ಏನು ಅನ್ಕೋಬೇಡ್ರಿ, ನಮಗೆಲ್ಲ ಹೊಸ ಅನುಭವ, ಹೊಸ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು ನಾವು.
ಬಾಯ್ ಬಾಯ್.
ಬಾಯ್ ಬಾಯ್ ತನು, ಮೆಟ್ರೋ ಬಾಯ್ ಬಾಯ್.
ಮಮ್ಮಿ ಇದ್ದಾವಲ್ಲ.
ಹಾಂ
ಎಸ್ಪೆಷಲಿ
ಹ್ಞೂ ಮೆಟ್ರೋದಾಗ ಎಲ್ಲ ಇರ್ತಾವಂತ ನೋಡು, ನಂಗೂ ಈಗ ಗೊತ್ತಾಯ್ತು.
ಎಸ್ಪೆಷ್ ಪೆಸೆಂಜಿ. ಹ್ಞೂ
ಹಾಂ, ಎಷ್ಟೊತ್ತ ನಾವು ವೇಟ್ ಮಾಡಕತ್ತಿ ಬಂದು
ಪೋಣೆ ಇದಕ್ಕೆ ಬಂದಿದ್ವಿ, ಪೋಣೆ ಆರು ಆತು ಈಗ.
ಹಾಂ, ಒಂದು ತಾಸು ವೇಟ್ ಮಾಡೀವಿ ನೆಕ್ಸ್ಟ್ ಟ್ರೈನಿಗೆ.
ಹ್ಞೂ ಸೀಟ್ ಒಂದು ಹುಡುಗಕ್ಕೆ ಈಜಿ ಆತ, ಹೊಸ ಟೆಕ್ನಿಕ್ ಹುಡ್ಕೊಂಡು ನಮ್ಮ ಶಿಲ್ಪ.
ಹಾಂ, ಏನಿಲ್ರಿ, ಅವ್ರು ಕಲಿಸ್ಕೊಟ್ರೆ ಎಲ್ಲ ಕಲಿತೀವಿ. ಅವ್ರು ಕಲಿಸ್ಕೊಡ್ತಿದ್ದಿಲ್ಲ ಇದುವರೆಗೂ, ಇವತ್ತು ಹೇಳ್ಕೊಟ್ರು, ಈಸಿ ಗೊತ್ತಾಯ್ತು.
ನಾನೇ ಇವತ್ತ ಬಂದೀನಿ ರೀ, ನಾನು ಎಲ್ಲಿ ರಿಸರ್ವೇಷನ್ ಮಾಡ್ಕೊಂಡು ಹೋಗಿಲ್ಲ. ಒಬ್ಬನೇ ಇದ್ದಂಗಂತೂ ಬರೀ ಆರ್ಡಿನರಿಗೆ ಜನರಲ್ ಆಗ್ಬಿಟ್ಟಿನಿ ಒಬ್ಬನೇ.
ಇನ್ ಮುಂದೆ ಗೊತ್ತಾತಲ್ಲ.
ರಿಸರ್ವೇಷನ್ ಸಿಟ್ಟಿಂಗ್ ಐತ್ರಿ ಇದು, ಮೂರಿಂದ ನಾಲ್ಕು ತಾಸು ಜರ್ನಿ ಐತಿ ಮುಂಬೈ ಟು ಗುಜರಾತ್.
ಆಮೇಲೆ ನಾವು ನಮಗೆಲ್ಲ ಹೆಂಗೆ ಅನ್ಸ್ತೈತಿ ಹೇಳ್ರಿ, ಹೆಣ್ರಿಗೆ ಗಂಡುಗಳಿಗೆ ಎಲ್ಲ ಗೊತ್ತಿರ್ತೈತಿ ಅನ್ನೋ ನಾವು ಹಂಗಿರ್ತೀವಿ.
ಹಾಂ
ಅವ್ರಿಗೆ ಗೊತ್ತಿರಲ್ಲ, ನಮ್ಗೆ ಲೇಟಾಗಿ ಗೊತ್ತಾಗತ್ತ.
ಫುಲ್ ಆಗಿಬಿಡ್ತಾರೆ ರಿಸರ್ವೇಷನ್ ಎಲ್ಲ. ಬ್ಯಾಗ್ ಎಷ್ಟು ಚಂದ ಅನ್ಸಾರ ನೋಡ್ರಿ. ಇಲ್ಲಿ ನಮ್ಗೋಸ್ಕರ ತಡೆ ಮೇಲೆ ಮುಕ್ಕೊಳತ್ರಿ ಇಬ್ಬರು ತಡೆ ಮೇಲೆ. ಹೆಂಗೆ ಥಂಡಿ ಐತಿ. ಯಾವ್ರಿದು?
ಏನಪ್ಪ ಇಲ್ಲೇನು ಊರು ಗೊತ್ತದ ನಮಗೆ? ಏನೇನೋ ಇರ್ತಾವ.
ಯಾಕ ನಿಮ್ಮ ತಲೆ ಫೋನ್ ಇಲ್ಲನ?
ಯಾಕ ನಿಮ್ಮ ತಲೆ ಫೋನ್ ಇಲ್ಲ?
ಯಾಕೆ ನಿಮ್ಮ ಕಡೆ ಫೋನ್ ಇಲ್ಲ?
ಎಷ್ಟದ ನೋಡಿ ಇವನು ನೋಡಾಕ.
ಯಾಕೆ ನಿಂಗೆ ನಿದ್ದೆ ಹೋಗಿಲ್ಲ ನೀ ಇನ್ನ? ಹಾಂ ಮಕ್ಕೊಂಬಟ್ಟೇನ್ರಿ ಈಗ ಮತ್ತೆ ಒಂದು ತಾಸು ಆತು.
ಅವತ್ತು ಲಾಟಿಗೆ
ಹೌದು.
ಅವತ್ತು ರಾತ್ರಿ ಎಷ್ಟು ದಿವಸ ತೆಪ್ಪನಿ ಬಂದು ನನಗರ ತಂಡೆ ಹೋಗಲ್ದು ಇನ್ನ.
ಏ ಬೆಳಕು ಬಂತು, ಬೆಳಕು ಬಂತು.
ಬೆಲ್ಲಿ ಅಲ್ಲಿ ತಲ್ಲ ಅವಾಗ ಮತ್ತೊಂದಿದ್ದೆ.
ಹಾಂ ಮುಂಜಾನೆ ತಿಂಡಿ
ಟ್ರೈನಾಗ ರೀ.
ಟ್ರೈನಾಗ ಮಕ್ಕ ತಗೊಂಡಿಲ್ಲ, ಫ್ರೆಶ್ ಅಪ್ ಆಗಿಲ್ಲ, ಹೊಲಸದಾಳ್ರಿ ಆಕಿ ಭಾಳ ಸುಳ್ಳ.
ಏ ಆಗಿನಲ್ಲ, ಏ ಅಲ್ಲಿ ಇಳಿದು ಗುಟ್ಲೆ ಆಗಿನಲ್ಲಪ್ಪ, ಟೀ ಕುಡಿದ್ನಲ್ಲ ಅವಾಗ.
ಹ್ಞೂ ಹಂಗೈತೇನೆ ಆತಾಡ್ರಿ. ನಮ್ಮ ತನು ಅಂತ ಹಂಗೆ ಬಿಡ್ರು ದೇವ್ರವ.
ಚೆನ್ನಾಗೈತೆ ಟೇಸ್ಟ್. ನಮ್ಮ ಕಡೆಕ್ಕಿಂತ ಅಡ್ಡಿ ಇಲ್ಲ ಟ್ರೈನಾಗ.
ಹ್ಞೂ ಇಲ್ಲಿ ಚಟ್ನಿ
ಹೌದನಾ? ಇಡಿ
ಎಲ್ಲರೂ ತಿನ್ನಾಕತ್ತಾರಲ್ಲ, ಹಂಗಾಗಿ ನಾವು ತೊಗೊಂಡು. ಬ್ಯಾಗ್ ನೋಡ್ರಿ ಎಷ್ಟು ಇಷ್ಟ ಆದ್ ನಂಗೆ, ಜೋಡ್ಸಿ ಜೋಡಿಸಿ ಹಂಗೆ ಇಟ್ಟಾರ ಎಲ್ಲ ರಿಸರ್ವೇಷನ್ಸ್. ನಮ್ಮ ಬ್ಯಾಗ್ ಇಲ್ಲದ. ಹ್ಞೂ
ಮಂದಿ ಮಂದಿ
ಮಂದಿ ಸೀಟ್ ಕೆಂಪಿ
ತಗೊಂಡಿರ್ರಿ.
ಹೌದಲ್ಲ, ಯಾವ್ದೋ ಗೊತ್ತಿಲ್ಲ ಒಟ್ಟಲ್ಲಿ. ಬೋಟ್ ಹೋತ ಯಾಕಂದ ಅಲ್ಲಿ?
ಹಾ ಬೋಟ್ ಹೋತು ಹೋತು.
ಹಾಂ ಬೋಟ್ ಹೋತು, ನಟ್ಟು ಬೋಟು. ಸರಿ ತಲೆ ತೆಗಿ.
ವಾ, ಎಷ್ಟ್ ಚಂದ ಹರಿತೈತ್ ನೋಡಿ.
ಯಾವ ಊರಾಗ ಗೊತ್ತಿಲ್ರಿ, ಒಟ್ಟು ಸಣ್ಣದೈತ.
ಹ್ಮ್
ಡೆಲ್ಲಿಯಲ್ಲಿ ಅಪ್ಪ, ಮಹಾರಾಷ್ಟ್ರದ ಅಪ್ಪಾಜಿ.
ಹ್ಮ್ ವೆಜಿಟೇಬಲ್ ಚೀಸ್ ಸ್ಯಾಂಡ್ವಿಚ್ ಅಂತ
ಹ್ಞೂ
ಹಿಂಗೆ ಕೊಟ್ಟಾರ. ಇದಕ್ಕೊಂದು ಟೊಮೆಟೊ ಕೆಚಪ್ ಕೊಟ್ಟಾರ. ವೆಜಿಟೇಬಲ್ ಚೀಸ್ ಸ್ಯಾಂಡ್ವಿಚ್ ಅಂತ ನೋಡೋಣ ಟೇಸ್ಟ್ ಹೆಂಗೈತೆ ನೋಡೋಣ ತಡ್ರಿ.
ಹ್ಞೂ ಹ್ಞೂ ಏನೈತಿ ಒಳಗೆ? ಚೀಸ್.
ವೆಜಿಟೇಬಲ್ ಹಾಕ್ಯಾರ, ಚೀಸ್ ಹಾಕ್ಯಾರ.
ಹ್ಞೂ ನಮ್ಮ ಮನ್ಯಾಗಿದ್ರೆ ನೆನ್ನೆ ಮಾಡ್ಬಿಡ್ತಿದ್ ನಿಂಗೆ.
ಅವನ ಫೇವ್ರೆಟ್ ಡಿಶ್ ಇದೊಂದು. ನೋಡ್ರಿ ಟೇಸ್ಟ್. ಬ್ರೆಡ್ ಸಾಫ್ಟ್ ಐತ್ರಿ.
ಹ್ಞೂ ರೊಕ್ಕ ಕೊಟ್ಟಲ್ಲ ಚಲೋ ಇರ್ತೈತಿ.
ಹ್ಞೂ ಟೇಸ್ಟ್
ಹ್ಞೂ ಹ್ಞೂ
ಚೆನ್ನಾಗೈತಲ್ಲ ಸೌತೆಕಾಯಿ ಎಲ್ಲ ಫ್ರೆಶ್ ರೇಟ್.
ಹೌದಾ? ತಿನ್ನು ಫ್ರೆಶ್ ಅಂತ ತಿನ್ಬೇಡ. ಬಿಸಿಲ ಬಡ್ದೈತಿಲ್ರಿ, ಬಿಸಿಲು ಬಡ್ಸೋಕೆ ಬನ್ನಿ. ಶಿಲ್ಪ ಆ ಕಡೆ ಕುಂತ ಕಾಣಿಸೋದಿಲ್ಲ. ಹಂಗೆ ಅದ ನೋಡ್ರಿ ನಮ್ದು ಟ್ರೈನ. ಹೋಗ್ತಾ ಇದ್ದೀವಿ. ಕ್ರಾಸಿಂಗ್ ಇತ್ತು, ಒಂದು ಐದು ನಿಮಿಷ ಕೈ ಕಾಲು ಆಗುತ್ತೆ ಆಡಲಿ ಅಂತೇಳಿ ವಾಕಿಂಗ್ ಮಾಡಕ್ಕೆ ಬಂದೆ. ಇಲ್ಲಿ ತಂಡಿ ಹೋಗೋಲ್ರಿ, ಇನ್ನು ಎಂಟು ಗಂಟೆ ಆತು, ಕರೆಕ್ಟಾಗಿ ಎಂಟು ಗಂಟೆ ಆತು. ಸೂರ್ಯ ಈಗ ಹುಟ್ಟಿದ. ಎಷ್ಟೊತ್ತು ಮಂಜು ಭಾಳ ಐತ್ರಿ. ಎಲ್ಲರೂ ಆಲ್ಮೋಸ್ಟ್ ಜಾಕೆಟ್ ಜಾಕೆಟ್ ಹಾಕೊಂಡಾರ್ರಿ ಥಂಡಿಗೆ, ಜಾಕೆಟ್ ಜಾಕೆಟ್. ಯಾವುದೋ ಒಂದು ಟ್ರೈನ್ ಮತ್ತು ಈ ಕ್ರಾಸಿಂಗ್ ಸಂಬಂಧ ನಿಂತಿತ್ತು ಇಲ್ಲೇ ಹೋಗ್ಬೇಕು. ಜನ ನಿಂತಾರೆ ತಂಡಿ ಸಂಬಂಧ, ಚಾರ್ಜ್ ಹಾಕೊಂಡಾರು, ಮೊಬೈಲ್ ಚಾರ್ಜ್ ಹಾಕೋರು, ಕೆಲಸ ಬಿಸಿಲಿಗೆ ಡೋರ್ ನಿಂತಾರ.
ಬಿಸಿಲಿಗೆ ನಿಂತಾರ.
ಸಿಸ್ಟಮ್ ಆಗೈತೆ ನೋಡೋರು ಚಲ. ನಾಷ್ಟಲ್ಲಿ ಎರಡು ಮೂರು ಸಲ ಆತ. ಈಗ ನಮ್ಮ ತನ್ಮಯ ಟ್ರೈನ್ ಹೊಡ್ಯಾಕತ್ತೇನ್ರಿ.
ಸರಿ, ಟ್ರೈನ್ ಹೊಡಿಯಪ್ಪ, ಹೊಡಿಯಾಕತ್ತಿದ್ದೆ ನೋಡಿ. ಪಂಪ್ ಹಾರ್ನ ಹೋಗ ಅದ್ರಾಗ ಮತ್ತೆ ಹಾರ್ನ
ಪಾವ್ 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 ಪಾವ್. ಸೊಂಡಿ ನೋಡ್ದು ಎಷ್ಟು ದೂರ ಹೋಗುತ್ತೆ. ಬ್ರೇಕ್ ಹಾಕ್ ಬ್ರೇಕ್ ಹಾಕು ಬ್ರೇಕ್ ಹಾಕ್ ಬ್ರೇಕ್ ಹಾಕು.
ಬ್ರೇಕ್ ಐತನ?
ಹ್ಞೂ ನಿಂತು ನೋಡು.
ಹಾ,
ಹ್ಞೂ ಎಷ್ಟು ಶೋಕ್ ಮಾಡ್ತಾನೆ ನೋಡ್ರಿ ಇವ. ಬರೀ ಬೈ ಅನ್ನಾರ
ಬರೀ ಬರೀ ಅನ್ನಾರ ಹತ್ತು ಬರ್ರಿ, ನಮ್ಮ ಟ್ರೈನ್ ಹತ್ತು ಬರ್ರಿ ಅಂತೇನ?
ಪ್ಯಾಸೆಂಜರ್ ಕರೀತಾರ ಟ್ರೈನ್ನಾಗ.
ಟ್ರೈನ್ ಕರೀತಾರ ಪ್ಯಾಸೆಂಜರ್ನ, ಅವರ ಬಂದು ಹತ್ತಾರಲ್ಲ.
ಯಪ್ಪ ಏನು ಮಾತಾಡ್ತಾರ ಈ ಕಡೆ, ಅವ್ರದ ಬಾಯಿಗೆ ನಮ್ದೇನು ಬೇಕು ಕೇಳ್ಸಂಗೆ ಆಗಂಗಿಲ್ಲ.
ಚಲೋ ಐತಿ. ನೀ ಹತ್ತಿರತಿ ಕೇಳ್ತಾ ಕೆಟ್ಟಿಲ್ಲ ಅದು, ನಿಂತೈತಿ ಸುಮ್ಮನೆ ಗೂಡ್ಸ್ ಗಾಡಿ ಅದು.
ಸ್ಟೇಷನ್ ನೋಡ್ರಿ ವಾಪಿ. ಯಾರೆಲ್ಲ ಕೇಳಿರಿದನ್ನ ಇಲ್ಲಿ ಬಗ್ಗೆ ಏನೋ ರಾಮಾಯಣದ ಬಗ್ಗೆ ಏನು ಕೇಳೇನು, ಎಲ್ಲೇ ಕೇಳ್ದಂಗೈತೆ ಒಟ್ಟು ವಾಪಿ.
ಇಲ್ಲ, ವಾತಾಪಿ ಅಂತ ಬರ್ತೈತಿ ಹಿಂದೆ, ಅದಕ್ಕೆ ಬೇರೆ ಈಗ ಸದ್ಯಕ್ಕೆ ಬೇರೆ ಹೆಸರು ಐತಿ.
ಹ್ಞೂ ಯಾವ ಸ್ಟೇಟ್ ಅಂತ ನಂಗೆ ಗೊತ್ತಿಲ್ಲ ನಂಗೆ.
ಬಾದಾಮಿಗೆ ವಾತಾಪಿ ಅಂತಿದ್ರು, ಬಾದಾಮಿಗೆ ವಾತಾಪಿ ಅಂತಿದ್ರು, ಇದು ವಾಪಿ ಅಂತ.
ಎಲ್ಲಿಗೆ? ಹಂಗ ಹಾಂ, ಅದೇ ಎಲ್ಲೇ ಕೇಳ್ದಂಗೈತೆ. ಯಾರ್ಯಾರು ಗೊತ್ತಿರ್ ಕಮೆಂಟ್ ಮಾಡ್ರಿ. ವಾಪಿ ರಿಸರ್ವೇಷನ್ ಎಲ್ಲಿ ನೋಡ್ರಿ, ಜನನೇ ಜನ. ಹ್ಞೂ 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 ನೋಡ್ರಿ ಸೂರತ್.
Superfast Express Ajmer two is arriving on platform.
ಏ ಬಾತನ ಎಲ್ಲಕ್ಕೆ ಮಾಡ್ಬಿಡ್ತೀನಿ ಹಂಗ ಬಡ ಬಡ. ಸಿಟ್ಟು ಬಂದಿದ್ರೆ ಅವನಿಗೆ ಎಲ್ಲಿ ಕುಂತು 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 ಸಾಕಾಗಿ.
Danapur નવ પાંચ ત્રણ Gujarat superfast Mumbai Central Ahmedabad platform क्रमांक
ಹಾಂ ಎಲ್ಲಿ ಮುಂದೆ ಹೋಮ್
ನಡ್ರಿ ಹೋಗ್ಬಿಡ್ತಾನ ನಡ್ರಿ.
कृपया ध्यान दीजिए, गाड़ी संख्या दो दो।
ಹೊರಗೆ ಔಟ್ ಹೊಂಟಿವ್ರಿ, ನಡಿ ಹೊರಗೆ. ಸೂರತ್.